ಊರ್ಮಿಳ, ನನ್ನನ್ನು ಏನೋ ಕೇಳಬೇಕು ಎಂದು ಹೇಳಿದೆ, ಆದರೆ ಏಕೆ ಮೌನವಾದೆ?
ನಾನು ಕೇಳುವ ಪ್ರಶ್ನೆಯಿಂದ ನಿಮಗೆ ಬೇಸರವಾಗುತ್ತದೆ ಎಂದು ಯೋಚಿಸುತ್ತಿದ್ದೆ.
ಹೊಸದಾಗಿ ವಿವಾಹವಾದ ಸತಿಯ ಮಾತಿಗೆ ಬೇಸರವೇ? ಖಂಡಿತ ಇಲ್ಲ. ನೀನು ಏನು ಬೇಕಾದರೂ ಕೇಳು, ನಾನು ಬೇಸರ ಮಾಡಿಕೊಳ್ಳುವುದಿಲ್ಲ.
ಸರಿ, ಹಾಗಾದರೆ ಕೇಳುತ್ತೇನೆ. ಮತ್ತೆ ಮತ್ತೆ
ಮತ್ತೇನು ಅನುಮಾನ ಊರ್ಮಿಳ, ಕೇಳು.
ಸ್ವಾಮಿ, ನಿಮ್ಮ ಹಿರಿಯ ಸಹೋದರ ಏಕಪತ್ನಿ ವ್ರತವನ್ನು ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡಿದರಲ್ಲ?
ಹೌದು, ನನ್ನ ಸಹೋದರ ಶ್ರೀ ರಾಮಚಂದ್ರ ಪ್ರತಿಜ್ಞೆ ಮಾಡಿದ್ದಾನೆ. ಅದನ್ನು ನೀನೇಕೆ ಕೇಳುತ್ತಿರುವೆ?
ಅದು ಅದು
ನಿನ್ನ ಉದ್ದೇಶ ಏನೆಂದು ನನಗೆ ಈಗ ಅರ್ಥವಾಗುತ್ತಿದೆ. ನಿಮ್ಮ ಸಹೋದರ ಶ್ರೀ ರಾಮಚಂದ್ರ ಏಕಪತ್ನಿ ವ್ರತಸ್ಥನಾಗಲು ಪ್ರತಿಜ್ಞೆ ಮಾಡಿದರೆ ನೀವು ಏಕೆ ಮಾಡಲಿಲ್ಲ ಎಂದು ತಾನೇ ನಿನ್ನ ಪ್ರಶ್ನೆ?
ಇಲ್ಲ ಸ್ವಾಮಿ, ನಾನು ಪ್ರಶ್ನೆ ಮಾಡುತ್ತಿಲ್ಲ.
ಹಾಗಾದರೆ ನಿಂದಿಸುತ್ತಿರುವೆಯಾ?
ಇಲ್ಲ, ನಿಂದಿಸುತ್ತಿಲ್ಲ.
ಹಾಗಾದರೆ ದಂಡಿಸುತ್ತೀಯಾ?
ಇಲ್ಲ ಸ್ವಾಮಿ, ಇಲ್ಲ.
ನಾನು ಏಕಪತ್ನಿ ವ್ರತಸ್ಥನಾಗಿಯೇ ಇರಬೇಕು, ಸದಾಕಾಲ ನಿನ್ನೊಂದಿಗೆ ಇರಬೇಕು ಎಂದು ತಾನೇ ನಿನ್ನ ಆಕಾಂಕ್ಷೆ?